ವೀಕ್ಷಕರೇ ನಮಸ್ಕಾರ. ನೆಲಮುಗಿಲು ಚಾನೆಲ್ ವೀಕ್ಷಣೆ ಮಾಡ್ತಿರೋ ನಿಮಗೆಲ್ಲರಿಗೂ ನಮಸ್ಕಾರ. ಇವತ್ತಿನ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವರ್ಷ ಭವಿಷ್ಯಕ್ಕೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಧನುರಾಶಿಯವರ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಭವಿಷ್ಯ ಹೇಗಿದೆ ತಿಳ್ಕೊಳ್ಳೋಣ ಬನ್ನಿ.
ಧನುರಾಶಿ ಧನುರಾಶಿಗೆ ಮೊದಲನೇ ನಕ್ಷತ್ರ ಮೂಲ, ಆಮೇಲೆ ಪೂರ್ವಾಷಾಢ, ಆಮೇಲೆ ಉತ್ತರಾಷಾಢ ನಕ್ಷತ್ರ ಮೊದಲನೇ ಪಾದ, ಇವಿಷ್ಟು ಬರ್ತವೆ. ಧನುರಾಶಿಯವರು ಇಷ್ಟು ದಿನ ಅಂದರೆ ಕಳೆದ ವರ್ಷ ಅದಕ್ಕೂ ಮೊದಲೇ ಅನುಭವಿಸಿರೋದೆಲ್ಲ ಕಷ್ಟಗಳು ತುಂಬ ಇತ್ತು. ಆದರೆ ಪ್ರತಿಯೊಬ್ಬರಿಗೂ ಒಂದು ದಶ, ಒಂದು ಭುಕ್ತಿ, ಲಗ್ನ, ರಾಶಿ ಈ ಆಧಾರದ ಮೇಲೆ ಬರುತ್ತೆ ಅಂತ ನೀವು ಮೊದಲೇ ತಿಳಿಸಿದ್ದೇನೆ. ಅದರಂತೆ ದಶಾಭುಕ್ತಿಗಳು ಚೆನ್ನಾಗಿದ್ದಲ್ಲಿ ಇವರಿಗೆ ತುಂಬ ಒಳ್ಳೆಯ ಫಲ. ಯಾಕೆ ಅಂದರೆ ಗುರು ಪಂಚಮ ಸ್ಥಾನದಲ್ಲಿ ಗೋಚರಿಯಲ್ಲಿ ಯೋಗಕಾರಕನಾಗಿದ್ದಾನೆ. ಅದರ ಜೊತೆಗೆ ದಶಾಭುಕ್ತಿಗಳು ಒಳ್ಳೆಯದಾಗಿದ್ದಲ್ಲಿ ಇವರು ಪಡ್ಕೊಳ್ಳುವಂಥ ಫಲಗಳು ತುಂಬ ಇವೆ. ಹೋದಲ್ಲೂ ಗೌರವ, ಬಂದಲ್ಲೂ ಗೌರವ, ಮಾನ ಮನ್ನಣೆ ಗೌರವಗಳು ಇವು ತುಂಬ ಚೆನ್ನಾಗಿ ಸಿಗ್ತವೆ. ಮಕ್ಕಳಿಗೆ ಒಳ್ಳೆಯದಾಗುತ್ತೆ, ಸಂಪತ್ತಿಗೆ ಅನುಕೂಲವಿರುತ್ತೆ. ಮತ್ತು ಇದರಲ್ಲಿ ಏನು ಅಂದರೆ ಯಾವ ಕೆಲಸ ಮಾಡಿದರೂ ಅವರಿಗೆ ದೇವತಾ ಇದರಲ್ಲಿ ಆಸಕ್ತಿ ಜಾಸ್ತಿ ಇರುತ್ತೆ, ಶ್ರದ್ಧೆ ಭಕ್ತಿ ಜಾಸ್ತಿ ಇರುತ್ತೆ, ಮನಸ್ಸಿಗೆ ನೆಮ್ಮದಿ ಶಾಂತಿ ಇವೆಲ್ಲ ಅದರಿಂದ ಇವರು ಪಡ್ಕೊಳ್ತಾರೆ. ದೊಡ್ಡ ದೊಡ್ಡ ಕ್ಷೇತ್ರಗಳಿಗೆ ಅಂದರೆ ತೀರ್ಥಕ್ಷೇತ್ರ ದರ್ಶನ, ಪುಣ್ಯಕ್ಷೇತ್ರ ದರ್ಶನ, ಮನೆಗಳು, ಒಂದು ಜಾಗನೋ ಬಂಗಾರನೋ ಇಂಥವೆಲ್ಲ ಆಭರಣಗಳು ಮಾಡಿಕೊಳ್ಳುವಂಥದ್ದು, ಜಾಗ ತೊಗೊಳ್ಳುವಂಥದ್ದು, ಇಂಥವೆಲ್ಲ ಅವಕಾಶಗಳು ತುಂಬ ಬರುತ್ತೆ. ಈ ವ್ಯಕ್ತಿಗಳಿಗೆ ಧನುರಾಶಿಯಲ್ಲಿ ಹುಟ್ಟಿದಂತಹ ಹೆಣ್ಣು ಮಕ್ಕಳಿಗೆ ಮದುವೆ ಆಗದೇ ಇದ್ದವರಿಗೆ ಕಂಕಣ ಭಾಗ್ಯವು ತುಂಬ ಚೆನ್ನಾಗಿದೆ. ಅದರ ಜೊತೆ ಪುರುಷರಿಗೂ ಕಂಕಣ ಭಾಗ್ಯ ಮದುವೆ ಆಗದೇ ಇದ್ದವರಿಗೂ ಇದೆ. ಮದುವೆ ಆದಂಥವರಿಗೆ ಈ ಒಂದು ಗೃಹಸ್ಥದಲ್ಲಿ, ಗೃಹಸ್ಥಾಶ್ರಮ ಅಂದರೆ ಮನೆಯಲ್ಲಿ ಒಳ್ಳೆಯ ಅಭಿವೃದ್ಧಿ, ಸುಖ, ಸಂತೋಷ, ನೆಮ್ಮದಿ ಇಂಥವೆಲ್ಲ ಚೆನ್ನಾಗಿ ಸಿಗುತ್ತೆ. ಮತ್ತು ಇವರಿಗೆ ಮುಂದೆ ಮೇ ಒಂದನೇ ತಾರೀಕಿಂದ ಷಷ್ಠದಲ್ಲಿ ಗುರು ಪ್ರವೇಶ ಮಾಡ್ತಾನೆ. ಅಲ್ಲಿಂದ ಸ್ವಲ್ಪ ಕಷ್ಟಗಳು ಬರ್ತವೆ, ಆದರೆ ಧೈರ್ಯ ಕೆಡುವಂಥ ಅಗತ್ಯ ಇಲ್ಲ. ಉಳಿದಂಥ ದಶಾಭುಕ್ತಿ ಚೆನ್ನಾಗಿದ್ದಲ್ಲಿ ಇವರಿಗೆ ಯಾವ ಸಮಸ್ಯೆನೂ ಬರಲ್ಲ, ಒಂದು ಒಳ್ಳೆಯದಾಗಿ ಇರ್ತಾರೆ. ತೃತೀಯದಲ್ಲಿ ಶನಿ ಗೋಚರಲ್ಲಿದ್ದಾನೆ. ಶನಿ ಒಬ್ಬನೇ ಮೂಲ ತ್ರಿಕೋನ ರಾಶಿಯಲ್ಲಿ ತೃತೀಯದಲ್ಲಿ ಇದ್ದಾಗ ಸಾಹಸ, ಶೌರ್ಯ ಇಂಥವೆಲ್ಲ ಜಾಸ್ತಿ ಆಗ್ತವೆ, ಒಳ್ಳೆ ಫಲಗಳು ಇವರಿಗೆ ಸಿಗುತ್ತೆ. ಹಾಗಾಗಿ ರಾಹು ಪಂಚಮದಲ್ಲಿದ್ದರೂ ದೋಷರಹಿತನ ದೋಷಯುಕ್ತನಾಗಿದ್ರೂ ಕುಟುಂಬದಿಂದ ಕೆಲವು ಸಮಸ್ಯೆಗಳು ಬರ್ತವೆ, ಅದು ಪ್ರತಿಯೊಬ್ಬರಿಗೂ ಬರುವಂಥವೇ. ಇದರಲ್ಲೇನು ತಪ್ಪು ತಿಳ್ಕೊಳ್ಳುವಂಥದ್ದು ಅಥವಾ ಭಯಪಡುವಂಥ ಅಗತ್ಯನೇ ಇಲ್ಲ. ಇವರಿಗೆ ಒಳ್ಳೆಯದಿದೆ, ಮುಂದೆ ಒಳ್ಳೆಯದಾಗುತ್ತೆ. ನೋಡಿ, ಈ ಸಂಪತ್ತಿಗೆ ಒಂದು ಕಾರಣವೂ ಇದೆ. ಪ್ರತಿಯೊಬ್ಬರು ಶ್ರೀಮಂತರಾಗ್ತಾರೆ ಅನ್ನೋಕ್ಕೆ ಸಾಧ್ಯನೇ ಇಲ್ಲ, ಪ್ರತಿಯೊಬ್ಬರು ಬಡವರಾಗೇ ಇರ್ತಾರೆ ಅನ್ನೋದಕ್ಕೆ ಸಾಧ್ಯನೇ ಇಲ್ಲ.
ಹಾಂ ಹಾಂ
ಇವೆಲ್ಲದಕ್ಕೂ ಕಾರಣ ಇವಾಗ ಉದಾಹರಣೆ ನಿಮಗೊಂದು ಹೇಳಬೇಕಂದ್ರೆ ಮೋದಿಯವರೇ ತಗೊಳ್ಳಿ.
ಹ್ಞೂ ಹ್ಞೂ
ಒಂದು ಕಾಲದಲ್ಲಿ ಏನಾಗಿದ್ದರು, ಇವಾಗ ಏನಾಗಿದ್ದಾರೆ?
ಹಾಂ ಟಿ ಹ್ಞೂ ಹ್ಞೂ
ಕಾರಣ ಇಷ್ಟೇ, ರಾಶಿ ಯಾವುದೇ ಇರಲಿ, ಇವ್ರದ್ದು ವೃಶ್ಚಿಕ ರಾಶಿನೇ ಆದ್ರೂ ಹುಟ್ಟಿರೋ ಕಾಲಕ್ಕೆ ಇರುವಂಥ ದಶಾಭುಕ್ತಿಗಳಿಗೆ ಅನುಸಾರವಾಗಿ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಕಷ್ಟದಲ್ಲಿ ದಶಾಭುಕ್ತಿಗಳು ಸರಿ ಇಲ್ಲ ಅಂದರೆ ಕಷ್ಟಗಳು ಅನುಭವಿಸೋದು, ದಶಾಭುಕ್ತಿಗಳು ಚೆನ್ನಾಗಿದೆ ಅಂತ ಹೇಳಿದ್ರೆ ಸುಖಭೋಗ ಭಾಗ್ಯ ಐಶ್ವರ್ಯಗಳನ್ನು ಹೊಂದೋದು ಇವಿರುತ್ತೆ.
ಹ್ಞೂ ಹ್ಞೂ
ಇನ್ನು ಧನಾಧಿಪತಿಯೇ ಉತ್ತಮನಾಗಿ ಚೆನ್ನಾಗಿದ್ದಲ್ಲಿ ಅವರಿಗೆ ಸಂಪತ್ತು ಬೇಕಾದಷ್ಟು ಸಿಗುತ್ತೆ. ಎಲ್ಲ ಸಂಪತ್ತಿಗೂ ಕಾರಣ ನಾಗದೇವರು, ಕುಜನೇ ಅದಕ್ಕೆ ಆಧಾರ. ಕುಜನು ಚೆನ್ನಾಗಿದ್ದು ಶುಭ ಯೋಗಕಾರಕನಾಗಿದ್ದು ಅವನಿಗೆ ಶುಭ ಗ್ರಹಗಳ ದೃಷ್ಟಿ ಇದ್ದಲ್ಲಿ ಅವನಿಗೆ ಸಂಪತ್ತು ಯಾವತ್ತೂ ಇರುತ್ತೆ. ಕೆಲವೊಂದು ಗ್ರಹಗಳಿವೆ ಲಗ್ನಕ್ಕೆ ಆಧಾರವಾಗಿ, ಕೆಲವೊಂದು ಗ್ರಹಗಳು ಅವು ತುಂಬ ಉತ್ತಮವಾಗಿದ್ದಲ್ಲಿ ಆ ವ್ಯಕ್ತಿ ಹುಟ್ಟಿದ ಮೇಲಿಂದ ಕೊನೆಯವರೆಗೂ ಅವನಿಗೆ ಯಾವತ್ತೂ ಸಂಪತ್ತಿಗೆ ಕೊರತೆ ಆಗಲ್ಲ. ಅಷ್ಟೊಂದು ಹಣಗಳು ಅವರ ಹತ್ರ ಇರುತ್ತೆ. ನಾಗದೋಷ ಇದ್ದವರಿಗೂ ಹಣಗಳ ಅನುಕೂಲ ತುಂಬ ಇರುತ್ತೆ, ಆದರೆ ಅನುಭವಿಸೋಕ್ಕೆ ಉಪಯೋಗ ಮಾಡೋಕ್ಕೆ ಅದು ಭಾಳ ಕಮ್ಮಿ ಆಗುತ್ತೆ.
ಓ
ಮಧ್ಯಮ ವಯಸ್ಸಲ್ಲಿ ಬೇಕಾದಷ್ಟು ಅನುಭವಿಸ್ಬೋದು, ಎಳೆ ವಯಸ್ಸಲ್ಲಿ, ಆದರೆ ಇಳಿ ವಯಸ್ಸಲ್ಲಿ ಮಾತ್ರ ಕಷ್ಟ ಆಗುತ್ತೆ. ಆವಾಗ ದುಃಖ, ಕಷ್ಟ, ವ್ಯಥೆ, ಚಿಂತೆ. ಆವಾಗ ಏನಾಗುತ್ತೆ ಅಂದರೆ ಬಿ ಪಿ, ಶುಗರು, ದೃಷ್ಟಿದೋಷ, ಆಮೇಲೆ ಹಾರ್ಟ್ ಸಮಸ್ಯೆ, ಕಿಡ್ನಿ ಸಮಸ್ಯೆ, ಸ್ಕಿನ್ ಎಫೆಕ್ಟು, ಆಮೇಲೆ ಮಂದಬುದ್ಧಿ, ಆಮೇಲೆ ವಾಕ್ ದೋಷಗಳು, ಶ್ರವಣ ದೋಷಗಳು, ಅಂದರೆ ಕಿವಿಗೆ ಸಂಬಂಧಪಟ್ಟ ದೋಷಗಳು, ಇವೆಲ್ಲ ಆಗಿಬಿಟ್ಟು ಒಂದು ಒಂದು ಸಮಸ್ಯೆಗಳ ಅನುಭವಿಸ್ತಾನೆ ಇರೋದು. ಅದಕ್ಕೆ ಖರ್ಚು ಮಾಡೋದು ಬಿಟ್ಟರೆ ಮನುಷ್ಯನಾಗಿದ್ದಂಥವನು ಅತಿಯಾಗಿ ಐಶ್ವರ್ಯ ಇದೆ ಅಂತ ತಿನ್ನೋಕ್ಕೂ ಆಗಲ್ಲ, ಮಾಡೋಕ್ಕೂ ಆಗಲ್ಲ. ಇವೆಲ್ಲ ದೋಷಗಳು ಇಲ್ಲ ಅಂಥೇಳಿದರೆ ಅವರ ಕುಟುಂಬ ಚೆನ್ನಾಗಿರುತ್ತೆ, ಅವರು ಚೆನ್ನಾಗಿರ್ತಾರೆ. ವೃಶ್ಚಿಕ ರಾಶಿಯಲ್ಲಿದ್ದವರು ಬೇಕಾದಷ್ಟು ಜನ ನಮ್ಮ ಭಾರತ ದೇಶದಲ್ಲಿದ್ದಾರೆ. ಎಲ್ಲರೂ ಪ್ರಧಾನಿ ಆಗಿದ್ದಾರಾ? ಇಲ್ಲ. ಕಾರಣ ಇಷ್ಟೇ, ಹುಟ್ಟಿರುವಂಥ ಸಮಯದಲ್ಲಿ ಯೋಗಕಾರಕಾಧಿಪತಿ ಗ್ರಹಗಳು ತುಂಬ ಚೆನ್ನಾಗಿದ್ದು ಆ ಲಗ್ನಕ್ಕೆ ಯೋಗ ಕೊಡುವಂಥ ಯೋಗಕಾರಕಾಧಿಪತಿ ಗ್ರಹಗಳಿಗೆ ಪುಷ್ಟಿ ಕೊಡುವಂಥ ಗ್ರಹಗಳು ಶುಭ ಸ್ಥಾನದಲ್ಲಿದ್ದು ಅವರಿಗೆ ಪುಷ್ಟಿ ಕೊಡ್ತಾ ಇದ್ದಲ್ಲಿ ಅವರಿಗೆ ಎಲ್ಲೋದ್ರೂ ಒಳ್ಳೆಯದೇನೆ. ಆದರೆ ಕಷ್ಟ ನಷ್ಟ ಇವು ಇದ್ದೇ ಇರುತ್ತೆ. ಸಾಮಾನ್ಯವಾಗಿ ದೇಶದಲ್ಲಿ ಪ್ರಧಾನಮಂತ್ರಿಗಳಾಗಿದ್ದಾರೆ ನರೇಂದ್ರ ಮೋದಿಯವರು, ಆದರೆ ಅವರಿಗೆ ವೃಶ್ಚಿಕ ರಾಶಿಯ ಪಂಚಮ ಶನಿ ದೋಷ ಇದೆ. ನೋಡಿ, ನೀವೇ ನೋಡ್ತಾ ಇದ್ದೀರಾ ಪ್ರಜೆಗಳೇ ಎಷ್ಟಿದೆ ಕಷ್ಟವನ್ನು ಕೆಲವೊಮ್ಮೆ ಅವ್ರು ಕೊಟ್ಟಿದ್ದು ಅಂತ ನಾನು ಹೇಳ್ತಾ ಇಲ್ಲ, ಆದರೆ ದೇಶದಲ್ಲಿ ದೈವಿಚ್ಛೆ ಏನಕ್ಕೆ ಪಂಚಮ ಶನಿ ದೋಷ ಇದ್ದಾಗ ಏನು ತೊಂದರೆಗಳು, ಅಧಿಪತಿ ಅಂದರೆ ಅಧಿಕಾರ ಅವ್ರದ್ದಾಗಿರುವಾಗ ನಾವು ಪ್ರಜೆಗಳು ನಾವು ಸಹ ಆ ಒಂದು ಕಷ್ಟವನ್ನು ನಾವು ಅನುಭವಿಸಬೇಕಾಗುತ್ತೆ, ಅದಕ್ಕೆ ಭಾಗಿದಾರರು ನಾವು ಆಗಿರ್ತೇವೆ.
ಹ್ಞೂ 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 ಅದೊಂದು ಛಾಯೆ. ಹ್ಞೂ
ಹಾಗಾಗಿ ನೋಡಿ, ಕೆಲವೊಂದು ಕಡೆ ಏನೋ ನೀರಿನಿಂದ, ವಿಷಾನ ವಿಷ ಅನಿಲಗಳಿಂದ, ಕೆಲವು ಶತ್ರುಕಾರಕ ಬೇರೆ ರಾಷ್ಟ್ರಗಳಿಂದ ಇವೆಲ್ಲ ಇದೆ.
ಹ್ಞೂ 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 ಹ್ಞೂ
ಆದರೆ ಇವೆಲ್ಲ ದೂರ ಆಗೋದಕ್ಕೆ ಕಾರಣ ಸ್ಥಿರ ಮನಸ್ಸು ಅವರಿಗೆ ಇರೋದು, ಸ್ಥಿರ ಭಕ್ತಿ, ಸ್ಥಿರ ಶ್ರದ್ಧೆ.
ಹ್ಞೂ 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 ಹ್ಞೂ
ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡಿದ್ರೂ ದೈವಿ ಮೇ ದೇವತಾ ಶಕ್ತಿ ಅವರ ಜೊತೆ ಇರೋದು, ದೇವರ ಮೇಲೆ ನಂಬಿಕೆ, ಅಖಂಡವಾದ ನಂಬಿಕೆ, ಭಕ್ತಿ ಅವರಲ್ಲಿರೋದು ಇದೇ ಕಾರಣ.
ಹ್ಞೂ ಹ್ಞೂ
ಅವ್ರ ಮನೆತನ, ಅವ್ರ ಕುಟುಂಬ. ಮೊದಲನೇದು ಹೇಳೋದು ಏನು ಅಂದರೆ, ಮನುಷ್ಯನಿಗೆ ಮೊದಲನೇ ದೇವರೇ ತಾಯಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಹುಟ್ಟಿದ ಮೇಲೆ ಹುಟ್ಟಿದ ತಕ್ಷಣವೇ ನೋಡೋದು ದೇವರು ಅನ್ನೋದು ತಾಯಿ. ಅವರ ತಾಯಿಯ ಆಶೀರ್ವಾದ ಅಖಂಡವಾಗಿ ಅವರ ಮೇಲೆ ಇತ್ತು. ಇನ್ನು ಮುಂದಾದರೂ ಆ ಆಶೀರ್ವಾದನೇ ಇವರನ್ನು ರಕ್ಷಣೆ ಮಾಡುತ್ತೆ. ನಮ್ಮ ದೇಶವನ್ನು ಉತ್ತುಂಗ ಮಟ್ಟಕ್ಕೆ ಅವರೇ ಒಯ್ತಾರೆ. ಗ್ರಹಗಳು ಯೋಗಕಾರಕಾಧಿಪತಿಯಾಗಿದ್ದು ಅವರಿಗೆ ಸಂಬಂಧಪಟ್ಟಿದ್ದಂತಹ, ಅಂದರೆ ಮಿತ್ರರಾಗಿರುವಂಥ ಗ್ರಹಗಳು ಅವರಿಗೆ ಪುಷ್ಟಿಯನ್ನು ಕೊಡ್ತಾ ಇದ್ದು, ಅವರು ಒಳ್ಳೆ ಶುಭ ಸ್ಥಾನದಲ್ಲಿ, ಒಳ್ಳೆ ಸ್ಥಾನದಲ್ಲಿ ಇದ್ದಾಗ ಮಾತ್ರ ಈ ಫಲಗಳು ಆಗೋದಕ್ಕೆ ಸಾಧ್ಯ. ಎಲ್ಲರಿಗೂ ರಾಜಯೋಗ ಇದೆ ಅಂತ ರಾಜನಾಗ್ತಾನ ಅವನು?
ಹಾಂ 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 ಹ್ಞೂ
ಇಲ್ಲ. ಇಷ್ಟೇ ರಾಜಯೋಗ ಇದೆ, ಆದರೆ ರಾಜಸ್ಥಾನವನ್ನು ಅನುಭವಿಸುವಂಥ ಯೋಗ ಬೇಕು. ಈಗ ಮೋದಿಯವರೇ ತೋಳಿ, ಏನೇನು ಮಾಡಿದ್ದಾರೆ, ಎಷ್ಟಾಯಿತು, ಎಷ್ಟು ನಮ್ಮ ದೇಶಕ್ಕೆ ಎಷ್ಟು ಗೌರವ ಸಿಕ್ತು, ನಮ್ಮ ದೇಶ ಎಷ್ಟು ಉದ್ಧಾರ ಆಗಿದೆ, ಅದನ್ನು ನೀವು ತಿಳ್ಕೊಬೋದಲ್ವ?
ಹ್ಞೂ ಹ್ಞೂ
ಪ್ರಧಾನಿಗೆ ರಾಜಯೋಗ ಅನ್ನೋ ಪ್ರಶ್ನೆ ಅಲ್ಲ.
ಒಟ್ಟು ಆ ರಾಶಿಯಲ್ಲಿರೋರ್ಗಿದೆ.
ಪ್ರತಿ ಎಷ್ಟೋ ಜನಕ್ಕೆ ರಾಜಯೋಗ ಇದೆ. ಎಲ್ಲರೂ ರಾಜರಾಗಿರಾರ ರಾಜರಾಗಿದ್ದಾರಾ?
ಹ್ಞೂ ಹ್ಞೂ ಹ್ಞೂ
ಇಲ್ಲ. ಅದರ ಅರ್ಥ ಇಷ್ಟೇ, ರಾಜನ ಥರ ಅಂದರೆ ಶ್ರಮ ಇಲ್ಲದೆ ತಿನ್ನೋದು ಅದು ರಾಜಯೋಗನೇ, ಕಷ್ಟಪಡದೆ ತಿನ್ನೋದು ಅದು ರಾಜಯೋಗನೇ, ಶರೀರಕ್ಕೆ ಕಷ್ಟ ಇಲ್ಲದೇನೆ ತಿನ್ನುವಂಥದ್ದು ರಾಜಯೋಗನೇ.
ಹೌದು. ಹ್ಞೂ ಓಕೆ.
ಇದು ಒಂದು ಯೋಗನೇ ಅಲ್ವಾ?
ಹ್ಞೂ ಹಾಂ ಹೌದು.
ದುಡಿದೆ ತಿನ್ನೋಕ್ಕೆ ಯೋಗ ಬೇಕಲ್ವಾ? ಇದನ್ನು ನಾವು ತಿಳ್ಕೋಬೇಕು. ರಾಜಯೋಗ ರಾಜಯೋಗ, ಇನ್ನು ಗಜಕೇಸರಿ ಯೋಗ.
ಹ್ಞೂ
ಗಜಕೇಸರಿ, ಗಜ ಅಂದರೆ ಆನೆ, ಕೇಸರಿ ಅಂದರೆ ಸಿಂಹ. ಆನೆ ಸಿಂಹ ಯಾವತ್ತೂ ಆಗಲ್ಲ.
ಮತ್ತೆ ಯಾಕೆ ಹಾಗೆ ಹೇಳ್ತೀರಿ? ಎರಡನ್ನು ಸೇರಿಸಿ.
ಗಜಕೇಸರಿ ಅಂದರೆ ಅರ್ಥ ಜನ ಏನು ಅಂತ ತಿಳ್ಕೊಂಡಿರೋದು ಹೀಗೆ, ಹಾಗಲ್ಲ ಅದು.
ಹಾಂ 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 ಹ್ಞೂ
ಗಜ ಅಂದರೆ ಆನೆ, ಕೇಸರಿ ಅಂದರೆ ಐಶ್ವರ್ಯ.
ಓ
ಹೀಗಿದೆ. ಆನೆಯಷ್ಟು ಐಶ್ವರ್ಯವನ್ನು ಹೊಂದಿರಬೇಕು ಅಂತ ಹೇಳೋದು ಅದರ ಅರ್ಥ. ಆದರೆ ಜನ ಸಮ ಸಾಮಾನ್ಯ ಸಾಮಾನ್ಯವಾಗಿ ತಿಳ್ಕೊಳ್ಳೋದು ಏನು ಅಂದರೆ, ಗಜ ಅಂದರೆ ಅಂದರೆ ಕೇಸರಿ ಅಂದರೆ ಸಿಂಹ, ಆನೆ ಸಿಂಹ ಇಬ್ಬರಿಗೂ ಆಗಲ್ಲ. ಏನಪ್ಪ ಯಾವ ಯೋಗ ಇದು? ಗಜಕೇಸರಿ ಯೋಗ ಅಂದರೆ ಗುರುಕೇಂದ್ರ ಚಂದ್ರ ಇದ್ದಾಗ ಮಾತ್ರ ಗಜಕೇಸರಿ ಯೋಗ.
ಹಾಂ
ಈಗ ಯಾರ ಜಾತಕದಲ್ಲಿ ಇರಲ್ಲ, ಎಲ್ಲರ ಜಾತಕದಲ್ಲೂ ಇರುತ್ತೆ.
ಹಾಂ
ಆದರೆ ಫಲ ಸಿಗಬೇಕು ಅಂದರೆ ಆ ಒಂದು ಯೋಗಯುಕ್ತವಾಗಿ ಇದ್ದಂತಹ ಗ್ರಹಗಳು ಶುಭ ಸ್ಥಾನದಲ್ಲಿ ಇದ್ದು ಯೋಗಕಾರಕವಾಗಿ ಇದ್ದಲ್ಲಿ ಮಾತ್ರ ಫಲಗಳು.
ಹ್ಞೂ
ಸಾಮಾನ್ಯವಾಗಿ ಗೋವಿಂದ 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 ಅಂತ.
ಹ್ಞೂ
ಗೋವಿಂದ ಅಂದರೆ ಅರ್ಥ ಏನು ನೀವೇ ಹೇಳಿ. ಇದ್ದಿರೋದೆಲ್ಲ ಕಳ್ಕೊಂಡ ಅನ್ನೋದು. ತಿರುಪತಿಗೆ ಹೋದರೆ ಅವನ ತಲೆ ಓಡಿಸ್ಕೊಂಬ ಗುಂಡು ಹೊಡ್ಸ್ಕೊಂಬರ್ತಾನೆ, ಇಲ್ಲಿ ಬಂದಾಗ ಗೋವಿಂದ ಅಂತ ಹೇಳ್ತಾರೆ.
ಹ್ಞೂ
ಯಾರಿಗೋ ಟೋಪಿ ಹಾಕಿದ ಅಂದರೆ ಮೋಸ ಮಾಡ್ದ, ಆ ಗೋವಿಂದ ಅಂತಲೇ ಹೇಳ್ತಾರೆ.
ಹೌದು.
ಅದು ಅರ್ಥ ಅಲ್ಲ.
ಹ್ಞೂ
ಗೋವಿಂದ ಅಂತೇಳಿದರೆ ಅರ್ಥನೇ ನಿಜವಾಗಿ ಯಾರಿಗೂ ಗೊತ್ತಿಲ್ಲ.
ಹ್ಞೂ
ಸಾಮಾನ್ಯ ಕೆಲವ್ರಿಗೆ ಗೊತ್ತಿದೆ, ಯಾರಿಗೂ ಗೊತ್ತಿಲ್ಲ ಅಲ್ಲ, ಗೊತ್ತಿರೋರಿಗೆ ಗೊತ್ತಿದೆ.
ಹ್ಞೂ
ಅಗರ್ಭ ಶ್ರೀಮಂತ ಅನ್ನೋದು ಅರ್ಥ. ಅಗರ್ಭ ಶ್ರೀಮಂತ ಅಂದರೆ ಸಹಸ್ರ ಕೋಟಿ ವಿಶ್ವದಲ್ಲಿ ಶ್ರೀಮಂತ
ಹ್ಞೂ ವಿಷ್ಣು,
ಯಾರು? ಅವನ ಹೆಸರೇನು? ಇನ್ನೊಂದು ಹೆಸರು ಗೋವಿಂದ.
ವೆಂಕಟರಮಣ. ಓಕೆ.
ಗೋವಿಂದ ಅಂದರೆ ಅವನು, ಅವನ ಹೆಸರು ಹೇಳಿದರೆ ಆ ಪುಣ್ಯಫಲ ನಮಗೆ ಎಷ್ಟೋ ಸಿಗುತ್ತೆ. ವಿಷ್ಣು ನಾಮಸ್ಮರಣೆ ಸಂಸಾರದಲ್ಲಿ ಎಂಥ ಕಷ್ಟ ಬಂದರೂ ಪರಿಹಾರ ಆಗುತ್ತೆ. ರಾಮನಾಮಸ್ಮರಣೆ ಅದನ್ನು ಕಷ್ಟ ಬಂದರೂ ಪರಿಹರಿಸುತ್ತೆ. ಜೀವನದಲ್ಲಿ ವಿಷ್ಣು ನಾಮಸ್ಮರಣೆ, ವಿಷ್ಣು ಸಹಸ್ರನಾಮ ಪಾರಾಯಣ ಇವೆಲ್ಲ ಮಾಡ್ತಾಯಿದ್ರೆ ಅವನಿಗೆ ಊಟ ಮಾಡೋದಕ್ಕೂ ತಿನ್ನೋದಕ್ಕೂ ಯಾವತ್ತೂ ಕೊರತೆ ಇಲ್ಲ. ಜ್ಯೋತಿಷ್ಶಾಸ್ತ್ರ ಅಂತ ಹೇಳಿದರೆ ಹೇಳಿದ ತಕ್ಷಣ ಎಲ್ಲವೂ ಆಗೋದಲ್ಲ.
ಹ್ಞೂ ಹ್ಞೂ
ಹೇಳಿದ ಮೇಲೆ ಆ ಕೆಲಸ ಆದರೆ ನೀವು ನಂಬ್ತೀರ. ನೀವು ಹೇಳಿರೋದು ಎಲ್ಲವೂ ಮಾಡಿದ್ರೆ ಏನೂ ಆಗಿಲ್ಲ. ನಿಮಗೆ ಒಂದು ಕಷ್ಟ ಇದೆ, ಒಂದು ಸಂಧಿ ಇದೆ, ದೋಷ ಇದೆ, ಅಲ್ಲಿ ಒಂದು ಸಮಸ್ಯೆ ಆಗುತ್ತೆ, ಅದಕ್ಕೆ ಪರಿಹಾರ ಇದೆ, ಇದನ್ನು ಮಾಡ್ಕೊಳ್ಳಿ ಅಂತ ಹೇಳ್ತೀವಿ ನಾವು.
ಹ್ಞೂ
ನೀವು ಮಾಡ್ಕೊಂಡಿದ್ರೆ ಏನೂ ಆಗಿಲ್ಲ. ಆವಾಗ ನಿಮಗೇನಿಸುತ್ತೆ, ಜ್ಯೋತಿಷ್ಶಾಸ್ತ್ರ ಅಲ್ಲ ಇದು, ಯಾ ಬರೀ ಸುಮ್ಮನೆ ಹೇಳಿದ್ದು ಅಂತ ಹೇಳ್ತೀರ. ನೀವು ಮಾಡ್ಕೊಳ್ಳದೇ ಇದ್ದರೆ ಅದು ಫಲ ಸಂಭವಿಸುತ್ತೆ, ಆಗತ್ತೆ. ಆ ಕೆಟ್ಟದ ಕೆಟ್ಟದಾಗ ಆಗುತ್ತೆ. ಆವಾಗ ನೀವೇನು ಹೇಳ್ತೀರಾ, ಹೇಳಿದರು ಮಾಡ್ಕೊಂಡಿಲ್ಲ ಅಂತ. ಅದಾದ ಮೇಲೆ ನೀವು ಮಾಡೋಕ್ಕೆ ಬರ್ತೀರ, ಆದಮೇಲೆ ನಂಬ್ತೀರ. ಹಾಗಲ್ಲ, ಸರಿಯಾಗಿ ಜಾತಕವನ್ನು ಬರೆಸಿ, ಜಾತಕ ಕರೆಕ್ಟಾಗಿದ್ದಲ್ಲಿ ಅವರಿಗೆ ಮುಂದೆ ಬರುವಂತಹ ಒಂದು ದಶಾಭುಕ್ತಿಯಿಂದ ಏನೇನು ಸಮಸ್ಯೆಗಳು ಬರ್ತವೆ ಅದನ್ನು ನಿಖರವಾಗಿ ಹೇಳ್ಬೋದು.
ಹ್ಞೂ
ಅದೇ ನಿಖರವಾಗಿ ಇವರು ಪರಿಹರಿಸ್ಕೋಬೋದು. ಆದರೆ ನೂರಕ್ಕೆ ನೂರು ಮಾತ್ರ ದೇವರೇ ಬಂದರೂ ಸಹ ಪರಿಹಾರ ಮಾಡೋಕ್ಕಾಗಲ್ಲ.
ಓ ಹ್ಞೂ
ಕಾರಣ ದೇವರೇ ಕೊಟ್ಟಿರೋದು ಪರಿಹಾರ ಮಾರ್ಗ ಹೇಳ್ತಾನೆ, ರಕ್ಷಣೆ ಕೊಡ್ತಾನೆ ಅಷ್ಟೆ. ಒಂದು ದಶ ಮುಗಿದು ಇನ್ನೊಂದು ದಶ ಪ್ರಾರಂಭ ಕಾಲದಲ್ಲಿ ಅವರು ಹೇಗಿದ್ದಾರೆ ಅದಕ್ಕನುಸಾರವಾಗಿ ಸಂಧಿ ಇದೆಯೋ ಇಲ್ಲ ಅಂತ ನೋಡಿ ಹೇಳ್ಬೋದು.
ಜಾತಕ ನೋಡ್ಬೇಕು ಅವಾಗ.
ಜಾತಕ ನೋಡಿ ಹೇಳಬೇಕಾಗತ್ತೆ. ಬರೀ ಸುಮ್ಮನೆ ಸಂಧಿ ಇದೆ ಅಂತ ನಾವು ಹೇಳಬಾರ್ದು. ನಂತರ ಜ್ಯೋತಿಷ್ಶಾಸ್ತ್ರ ನನಗೆ ಬದುಕನ್ನು ಸಾಯಿಸ್ಬೇಕಂದ್ರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೇ ತಿಂಗಳಿಂದ ಗುರು ಚೆನ್ನಾಗಿರಲ್ಲ, ಅಲ್ಲಿಂದ ಸ್ವಲ್ಪ ಕಷ್ಟದಾಯಕವಾಗಿರುತ್ತೆ.
ಹ್ಞೂ.
ಭಯಪಡೋಗತ್ಯ ಇಲ್ಲ, ಶಿವನ ಆರಾಧನೆ ಮಾಡಿ ಚೆನ್ನಾಗಿರ್ತೀರ, ಒಳ್ಳೆಯದಾಗುತ್ತೆ. ದುಡ್ಡು ಕಾಸು ಬರಬೇಕಂದ್ರೆ ದಶಾಭುಕ್ತಿ ಅನುಸಾರವಾಗಿ ಕುಜನ ಗೋಚರೆಯಲ್ಲಿ ಚೆನ್ನಾಗಿದ್ದು ಧನಸ್ಥಾನದಲ್ಲಿ ಒಳ್ಳೆ ಶುಭಗ್ರಹಗಳಿದ್ದರೆ ಆ ಒಂದು ಸಂದರ್ಭದಲ್ಲಿ ಇವರಿಗೆ ಅನುಕೂಲ. ದಶಾಭುಕ್ತಿ ಗುರುದಶ ಇದ್ದು ಗುರುಭುಕ್ತಿ ಅಥವಾ ಗುರುದಶ ಚಂದ್ರಭುಕ್ತಿ ಗುರುದಶ ರವಿಭುಕ್ತಿ ಅವು ಶುಭಕಾರಕವಾಗಿ ಜಾತಕದಲ್ಲಿ ಇದ್ದಾಗ ಇವರು ಏನು ಬೇಕೋ ಇಷ್ಟಪಟ್ಟಿರೋದು ಎಲ್ಲವನ್ನು ಪಡ್ಕೋಬೋದು. ಜೀವನದಲ್ಲಿ ಒಳ್ಳೆಯದಿದೆ. ಒಂದೇ ಶುಭ ಕಾರ್ಯಗಳು ಆಗುವಂಥ ಯೋಗಗಳು ತುಂಬ ಇವೆ. ಮಕ್ಕಳಿಗೆ ವಿದ್ಯಾಕ್ಷೇತ್ರದಲ್ಲಿ ಅಭಿವೃದ್ಧಿ, ವಧುವರರಿಗೆ ಮದುವೆ ಯೋಗಗಳು ಇವಿವೆ. ಆಮೇಲೆ ವಯೋವೃದ್ಧರಿಗೆ ಸ್ವಲ್ಪ ಕಷ್ಟ ಇದೆ. ಆದರೆ ಈ ಒಂದು ಇವರಿಗೆ ಶನಿ ದೋಷದಿಂದ ಮುಕ್ತರಾಗಿದೆ ಮುಕ್ತರಾಗಿದ್ದಾರೆ. ಇನ್ನೂ ಒಂದು ವರ್ಷ ಒಂದು ಒಂದೂವರೆ ವರ್ಷ ಕಾಲ ಪರವಾಗಿಲ್ಲ. ಇವರಿಗೆ ಮುಂದೆ ಬರುವಂಥ ಶನಿ ದೋಷದಿಂದ ಸ್ವಲ್ಪ ಕಷ್ಟಗಳು ಬರ್ತವೆ. ಅದು ಮುಂದೆ ಪರಿಹಾರ ಇದೆ. ಜಾತಕವನ್ನು ನೋಡಿ ತಿಳ್ಕೊಳ್ಳಿ, ಏನು ಬೇಕೋ ಅದನ್ನು ಮುಂದೆ ಪರಿಹಾರ ಪರಿಹಾರ ಏನಿದೆ ಅದನ್ನು ಮಾಡಿಕೊಳ್ಳಿ.